ನಮಸ್ತೆ ಸ್ನೇಹಿತರೆ, Story Hunter ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನಾನು ನಿಮಗೆ ಅತ್ಯಂತ ಕುತೂಹಲಕಾರಿ ಮತ್ತು ಆಸಕ್ತಿದಾಯಕ ವಿಡಿಯೋಗಳನ್ನು ತಂದುಕೊಡುತ್ತೇನೆ. ಇದಕ್ಕಾಗಿ ನೀವು ಚಾನಲ್ಗೆ Subscribe ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಸ್ನೇಹಿತರೆ, ನಾವು ಇಂದು ಸ್ಟ್ರೆಸ್, ಒತ್ತಡದ ಬಗ್ಗೆ ಚರ್ಚೆ ನಡೆಸೋಣ. What is stress? Stress ಎಂದರೇನು? ಸ್ಟ್ರೆಸ್ ನಮ್ಮ ದೇಹದ ಒಳಗಿನ ಅತೃಪ್ತ ರಾಕ್ಷಸ. ನೀವು ಯಾವಾಗಲಾದರೂ ಪರೀಕ್ಷೆಗೆ ಮುನ್ನ ಹೃದಯ ಒತ್ತಡ ಹೆಚ್ಚಾದ ಅನುಭವ ಮಾಡಿದ್ದೀರಾ? ಅಥವಾ ಕೆಲಸದ ಡೆಡ್ಲೈನ್ ಮುನ್ನ ನಿದ್ದೆ ಬಾರದ ರಾತ್ರಿ? ಇದೇ ಸ್ಟ್ರೆಸ್. ಇದು ಅದೃಶ್ಯ ಶಕ್ತಿ, ನಮ್ಮೊಳಗೆ ಇರುವ ಅತೃಪ್ತ ರಾಕ್ಷಸ. ಆದರೆ ಸ್ನೇಹಿತರೆ, ನಿಜವಾಗಿಯೂ ಈ ಸ್ಟ್ರೆಸ್ ಏನು? ಅದು ಹೇಗೆ ನಮ್ಮ ದೇಹ ಮತ್ತು ಮೆದುಳಿನ ಮೇಲೆ ಪ್ರಭಾವ ಬೀರುತ್ತದೆ ಮತ್ತು ಅದನ್ನು ನಿಭಾಯಿಸಲು ನಾವು ಏನು ಮಾಡಬಹುದು? ಸ್ನೇಹಿತರೆ, ವಿಜ್ಞಾನ ಹೇಳುವುದು ಸ್ಟ್ರೆಸ್ ಎಂದರೆ ನಮ್ಮ ದೇಹದ ಪ್ರತಿಕ್ರಿಯೆ ಅಥವಾ ಒತ್ತಡವನ್ನು ಎದುರಿಸುವ ಸಂದರ್ಭಗಳಲ್ಲಿ ಸ್ಟ್ರೆಸ್ ನಮಗೆ ಬದುಕುಳಿಯಲು ಸಹಾಯ ಮಾಡುತ್ತದೆ. ಉದಾಹರಣೆಗೆ ನೋಡುವುದಾದರೆ, ಒಂದು ಸಿಂಹ ನಮ್ಮ ಮುಂದೆ ಬಂದು ನಿಂತರೆ ನಮ್ಮ ಮೆದುಳು ತಕ್ಷಣ ಆಪತ್ತು ಸಿಗ್ನಲ್ ಅನ್ನು ಕಳಿಸುತ್ತದೆ, ಓಡು ಅಥವಾ ಹೋರಾಡು. ಈ ಪ್ರಕ್ರಿಯೆಯನ್ನೇ ಫೈಟ್ ಆರ್ ಫೈಟ್ ರೆಸ್ಪಾನ್ಸ್ ಎಂದು ಕರೆಯುತ್ತಾರೆ. ಇದು ಆ ಸಮಯದಲ್ಲಿ ಜೀವ ಉಳಿಸುತ್ತಿತ್ತು. ಸ್ನೇಹಿತರೆ, ನಾನು ಇಲ್ಲಿ ಸಿಂಹ ಎಂದು ಹೇಳಿದ್ದು ಈ ಯುಗದ ಇಮೇಲ್ಗಳು, ಆಫೀಸ್ ವರ್ಕ್ಲೋಡ್, ಸಾಲದ ಮರುಪಾವತಿ ಹಾಗೂ ಸಾಮಾಜಿಕ ಹೋಲಿಕೆಗಳು. ಅಂದರೆ ಈಗ ಶತ್ರುಗಳು ಹೊರಗಿನವರಲ್ಲ, ಕೆಲವೊಮ್ಮೆ ನಮ್ಮ ಆಲೋಚನೆಗಳೇ ನಮ್ಮ ಶತ್ರುಗಳಾಗಿರುತ್ತವೆ. ಸ್ನೇಹಿತರೆ, ಈ ಸ್ಟ್ರೆಸ್ ನಮ್ಮ ದೇಹದಲ್ಲಿ ಹೇಗೆ ಕೆಲಸ ಮಾಡುತ್ತದೆ ಎಂದು ಈಗ ನೋಡೋಣ. ಸ್ಟ್ರೆಸ್ ಉಂಟಾದ ಕ್ಷಣದಲ್ಲಿ ನಮ್ಮ ಮೆದುಳಿನ ಒಂದು ಭಾಗ ಹೈಪೋಥಾಲಮಸ್ ಸಕ್ರಿಯವಾಗುತ್ತದೆ. ಅದು ಅಡ್ರೆನಲ್ ಗ್ರಂಥಿಗಳಿಗೆ ಸಂದೇಶ ಕಳಿಸುತ್ತದೆ. ಅಲ್ಲಿ ಅಡ್ರೆನಲ್ ಮತ್ತು ಕಾರ್ಟಿಸಲ್ ಎಂಬ ಹಾರ್ಮೋನ್ಗಳು ಬಿಡುಗಡೆಯಾಗುತ್ತವೆ. ಈ ಹಾರ್ಮೋನ್ಗಳು ಹೃದಯದ ಒತ್ತಡ ಹೆಚ್ಚಿಸುತ್ತದೆ, ಉಸಿರಾಟದ ವೇಗ ಹೆಚ್ಚಿಸುತ್ತದೆ, ರಕ್ತದೊತ್ತಡ ಏರಿಸುತ್ತದೆ ಹಾಗೂ ಶಕ್ತಿಯನ್ನು ಬಿಡುಗಡೆ ಮಾಡುತ್ತದೆ. ಈ ಎಲ್ಲಾ ಪ್ರಕ್ರಿಯೆಯು ದೇಹದೊಳಗೆ ಕೇವಲ ಕ್ಷಣಗಳಲ್ಲಿ ನಡೆದು ಹೋಗುತ್ತದೆ. ದೇಹವು ಸಜ್ಜಾಗುತ್ತದೆ ಯುದ್ಧಕ್ಕೆ ಅಥವಾ ಪಲಾಯನಕ್ಕೆ. ಸ್ನೇಹಿತರೆ, ಆದರೆ ಈಗ ಸಮಸ್ಯೆ ಏನೆಂದರೆ ನಾವು ಇಂದಿನ ಕಾಲದಲ್ಲಿ ನಿರಂತರ ಸ್ಟ್ರೆಸ್ನಲ್ಲಿದ್ದೇವೆ. ಅಂದರೆ ಸಿಂಹದ ಓಟ ಮುಗಿದಿಲ್ಲ, ಅದು ಪ್ರತಿದಿನ ಪ್ರತಿ ಕ್ಷಣ ನಡೆಯುತ್ತಿದೆ. ಒಮ್ಮೆ ತಾತ್ಕಾಲಿಕ ಸ್ಟ್ರೆಸ್ ಇದ್ದರೆ ಅದು ಉಪಕಾರಿಯಾಗಬಹುದು. ಆದರೆ ದೀರ್ಘಕಾಲದ ಸ್ಟ್ರೆಸ್ ಸ್ಟ್ರೆಸ್ ಇದ್ದರೆ ನಮ್ಮ ದೇಹವು ಒಳಗಿಂದೊಳಗೆ ನಾಶವಾಗುತ್ತದೆ. ನಿದ್ದೆ ಕಳೆದು ಹೋಗುತ್ತದೆ, ಹೃದಯದ ಸಮಸ್ಯೆಗಳು, ರೋಗ ನಿರೋಧಕ ಶಕ್ತಿ ಕುಸಿತ, ಸ್ಮರಣೆ ಮತ್ತು ಏಕಾಗ್ರತೆಯ ದುರ್ಬಲತೆ, ಕೋಪ, ಆತಂಕ ಮತ್ತು ಡಿಪ್ರೆಷನ್ ಉಂಟಾಗುತ್ತದೆ. ಮೆದುಳು ಆಪತ್ತು ಮೋಡ್ನಲ್ಲೇ ನಿಂತು ಹೋಗುತ್ತದೆ. ದಿನೇ ದಿನೇ ಅದು ನಮ್ಮ ಭಾವನೆ, ವರ್ತನೆ ಮತ್ತು ನಿರ್ಣಯಗಳ ಮೇಲೆ ಹಿಡಿತ ಸಾಧಿಸುತ್ತದೆ. ಸ್ನೇಹಿತರೆ, ಅದ್ಭುತ ಸಂಗತಿ ಏನೆಂದರೆ ಸ್ಟ್ರೆಸ್ ನಮ್ಮ ಶತ್ರು ಅಲ್ಲ, ಅದು ನಮ್ಮ ಪೂರ್ವಜರಿಂದ ಬಂದ ಬದುಕುಳಿಯುವ ವ್ಯವಸ್ಥೆಯಾಗಿದೆ.
ಆದರೆ ಈಗ ನಮ್ಮ ಪರಿಸ್ಥಿತಿ ಬದಲಾಗಿದೆ. ಹಳೆಯ ಕಾಲದ ದೈಹಿಕ ಅಪಾಯ ಈಗ ಮಾನಸಿಕ ಒತ್ತಡ ಆಗಿದೆ. ನಾವು ಕಾಡಿನೊಳಗೆ ಓಡುವುದಿಲ್ಲ, ಆದರೆ ಕಚೇರಿಯೊಳಗೆ ಓಡುತ್ತಿದ್ದೇವೆ. ಸಿಂಹದ ಬದಲಿಗೆ ಬಾಸ್, ಆಪತ್ತು ಬದಲಿಗೆ ಇಮೇಲ್, ಹೋರಾಟದ ಬದಲಿಗೆ ಆತಂಕ. ಆದರೆ ನಮ್ಮ ದೇಹ ಇನ್ನೂ ಅದೇ ರೀತಿಯಲ್ಲಿ ಪ್ರತಿಕ್ರಿಯಿಸುತ್ತಿದೆ. ಆದರೆ ಈಗ ಪ್ರತಿಕ್ರಿಯೆಗೆ ವಿಶ್ರಾಂತಿ ಸಿಗುವುದೇ ಇಲ್ಲ. ನಾವು ಸ್ಟ್ರೆಸ್ನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ, ಆದರೆ ನಿಯಂತ್ರಿಸಬಹುದು. ಹೇಗೆ ಎಂದು ವಿಜ್ಞಾನ ಹೇಳುತ್ತದೆ. ಪ್ರತಿದಿನ ಮೂವತ್ತು ನಿಮಿಷ ನಡೆಯುವುದು, ಓಡುವುದು ಅಥವಾ ಯೋಗ ಮಾಡುವುದರಿಂದ ಕಾರ್ಟಿಸೋಲ್ ಮಟ್ಟ ಕಡಿಮೆಯಾಗುತ್ತದೆ. ಇದು ಮೆದುಳಿಗೆ ಆಪತ್ತು ಮುಗಿದಿದೆ ಎಂದು ಸೂಚಿಸುತ್ತದೆ. ಆಳವಾದ ಉಸಿರಾಟವು ನರಮಂಡಲವನ್ನು ಶಾಂತಗೊಳಿಸುತ್ತದೆ. ಸೆಕೆಂಡ್ ಉಸಿರು ಒಳಗೆ, ಐದು ಸೆಕೆಂಡ್ ಹೊರಗೆ. ಈ ಸರಳ ಅಭ್ಯಾಸ ಮೆದುಳಿಗೆ ಸಮತೋಲನವನ್ನು ನೀಡುತ್ತದೆ. ನಿದ್ರೆ ಸಮಯದಲ್ಲಿ ಮೆದುಳು ಹಾರ್ಮೋನ್ಗಳನ್ನು ಮರುಹೊಂದಿಸಿಕೊಳ್ಳುತ್ತದೆ. ನಿದ್ರೆ ಇಲ್ಲದಿದ್ದರೆ ಸ್ಟ್ರೆಸ್ ಹೆಚ್ಚಾಗುತ್ತದೆ. ಸ್ಟ್ರೆಸ್ ಹೆಚ್ಚಾದರೆ ನಿದ್ರೆ ಕಡಿಮೆಯಾಗುತ್ತದೆ. ಇದು ಒಂದು ಚಕ್ರ. ನಿದ್ರೆ ಮಾಡುವುದು ಮುಖ್ಯವಾಗುತ್ತದೆ. ಮಾತನಾಡುವುದು, ಹಂಚಿಕೊಳ್ಳುವುದು, ನಗುವುದು ಇವು ಡೊಪಮೈನ್ ಮತ್ತು ಆಕ್ಸಿಟೋಸಿನ್ ಹಾರ್ಮೋನ್ಗಳನ್ನು ಬಿಡುಗಡೆ ಮಾಡುತ್ತದೆ. ಈ ಹಾರ್ಮೋನ್ಗಳು ಸ್ಟ್ರೆಸ್ ಅನ್ನು ಕಡಿಮೆ ಮಾಡುತ್ತದೆ. ಪ್ರಸ್ತುತ ಕ್ಷಣವನ್ನು ಗಮನಿಸುವ ಅಭ್ಯಾಸ, ಧ್ಯಾನ ಅಥವಾ ಪ್ರಕೃತಿಯಲ್ಲಿನ ನಡೆ, ಇದು ಮೆದುಳಿನ ಆಪತ್ತು ಮೋಡನ್ನು ನಿಧಾನವಾಗಿ ಶಾಂತಗೊಳಿಸುತ್ತದೆ. ಸ್ನೇಹಿತರೆ, ಸ್ಟ್ರೆಸ್ ಯಾವಾಗಲೂ ಕೆಟ್ಟದಲ್ಲ. ಅಲ್ಪ ಪ್ರಮಾಣದ ಸ್ಟ್ರೆಸ್ ನಮ್ಮನ್ನು ಚುರುಕುಗೊಳಿಸುತ್ತದೆ. ಪರೀಕ್ಷೆಗೆ ಓದಲು, ಕೆಲಸ ಪೂರ್ಣಗೊಳಿಸಲು, ವೇದಿಕೆಯ ಮೇಲೆ ನಿಲ್ಲಲು ಈ ಸೂಕ್ತ ಪ್ರಮಾಣದ ಸ್ಟ್ರೆಸ್ ಅಗತ್ಯವಿದೆ. ವಿಜ್ಞಾನ ಇದನ್ನು you stress ಎಂದು ಕರೆಯುತ್ತದೆ, ಅಂದರೆ ಸಹಾಯಕ ಸ್ಟ್ರೆಸ್. ಆದರೆ ಅದು ಅತಿಯಾದಾಗ ಮಾತ್ರ ಅದು ನಾಶಕಾರಕವಾಗುತ್ತದೆ. ಸ್ನೇಹಿತರೆ, ನಾವು ಪ್ರತಿದಿನ ಹಾಸ್ಯ ಮಾಡುವ ಮತ್ತು ನಗುವ ಹಾಗೂ ಕೆಲಸ ಮಾಡುವಾಗಲೂ ಒಂದು ಅಜ್ಞಾತ ಒತ್ತಡ ನಮ್ಮೊಳಗೆ ಇದೆ. ಅದು ಹೇಳುತ್ತದೆ, ಇನ್ನೂ ಸಾಕಾಗಿಲ್ಲ, ನೀನು ಹಿಂದುಳಿದಿರುವೆ, ನೀನು ವಿಫಲನಾಗಬಹುದು ಎಂದು. ಆ ಧ್ವನಿ ಸುಮ್ಮನೆ ಹೋಗುವುದಿಲ್ಲ, ಆದರೆ ಅದನ್ನು ನಿಭಾಯಿಸಬಹುದು ಸಮಯ, ಅರಿವು ಮತ್ತು ಕರುಣೆಯಿಂದ. ನಾವು ಪರಿಪೂರ್ಣ ಆಗಬೇಕಿಲ್ಲ, ನಾವು ಮಾನವರಾಗುವುದೇ ಸಾಕು. ಸ್ನೇಹಿತರೆ, ಸ್ಟ್ರೆಸ್ ಎಂದರೆ ನಮ್ಮ ದೇಹದ ಮೇಲೆ ಬರುವ ದೈಹಿಕ, ಮಾನಸಿಕ ಅಥವಾ ಭಾವನಾತ್ಮಕ ಒತ್ತಡಕ್ಕೆ ದೇಹ ಮತ್ತು ಮೆದುಳು ನೀಡುವ ಪ್ರಕ್ರಿಯೆಯಾಗಿದೆ. ಯಾವುದಾದರೂ ಸ್ಥಿತಿ ಸಾಮಾನ್ಯಕ್ಕೆ ವಿರುದ್ಧ ಆದಾಗ ದೇಹ ಸ್ಟ್ರೆಸ್ ಅನ್ನು ಅನುಭವಿಸುತ್ತದೆ. ಉದಾಹರಣೆಗೆ ಮಾನಸಿಕ ಕಾರಣಗಳು, ಕೆಲಸದ ಒತ್ತಡ, ಹಣಕಾಸಿನ ಗೊಂದಲ, ನಷ್ಟ ಮತ್ತು ನೋವು, ಪ್ರಮುಖ ನಿರ್ಧಾರಗಳು, ಸಂಬಂಧ ಸಮಸ್ಯೆಗಳು, ಸುರಕ್ಷತಾ ಭಾವನೆ, ಕೋಪ, ಅಸಹನೆ, ಆಘಾತಕಾರಿ ಘಟನೆಗಳು, ಹೆಚ್ಚು ಕೆಲಸ, ನಿದ್ರೆಯ ಕೊರತೆ, ಆಹಾರದ ಅಸಮತೋಲನ, ಕಾಯಿಲೆಗಳು, ಮನಸ್ಸಿನ ಮೇಲೆ ಅಂಜಿಕೆ, ಕಳವಳ, ಏಕೆ ಏನು ಮಾಡಬೇಕೆಂಬ ಆಸಕ್ತಿ ಕೊರತೆ, ಮನ ಕೇಂದ್ರೀಕರಿಸುವುದು ಅಸಾಧ್ಯ, ಚಿಂತೆ, ತಲೆನೋವು, ತೂಕ ಕಡಿಮೆ, ತೂಕ ಹೆಚ್ಚಾಗುವುದು, ನಿದ್ರೆ ಕಡಿಮೆಯಾದಾಗ ಅಥವಾ ನಿದ್ರೆ ಅತಿಯಾದಾಗ, ರಕ್ತದೊತ್ತಡ ಏರಿಕೆ, ಹೃದಯ ಬಡಿತ ಹೆಚ್ಚಾಗುವುದು, ಈ ಎಲ್ಲ ಮೇಲ್ಕಂಡ ಕಾರಣಗಳಿಂದ ಸ್ಟ್ರೆಸ್ ಹುಟ್ಟಿಕೊಳ್ಳುತ್ತದೆ. ಸ್ನೇಹಿತರೆ, ಸ್ಟ್ರೆಸ್ ತುಂಬಾ ಸಮಯ ಮುಂದುವರೆದರೆ ಮೆದುಳು ಫೈಟ್ ಫೈಟ್ ಫ್ರೀಸ್ ಮೋಡ್ನಲ್ಲಿ ನಿಲ್ಲುತ್ತದೆ. ಅಂದರೆ ಅಪಾಯ ಇಲ್ಲದಿದ್ದರೂ ಅಪಾಯ ಇದೆ ಎಂದು ಭಾವಿಸುತ್ತದೆ. ಮನಸ್ಸು ಸದಾ ಎಚ್ಚರಿಕೆಯಲ್ಲಿ ಇರುತ್ತದೆ. ಗಾಬರಿ, ಕೋಪ, ಕಳವಳ ಹೆಚ್ಚಾಗುತ್ತದೆ. ಸ್ನೇಹಿತರೆ, ನಾವು ಸ್ಟ್ರೆಸ್ ಕಂಟ್ರೋಲ್ ಮಾಡಲು ಕೆಲವು ಸರಳ ವಿಧಾನಗಳನ್ನು ಅನುಸರಿಸಬಹುದು. ಅವುಗಳು ಯಾವುವೆಂದರೆ, ಡೀಪ್ ಬ್ರೀತಿಂಗ್, ಆಳವಾದ ಉಸಿರಾಟ. ಈ ಆಳವಾದ ಉಸಿರಾಟವು ದೇಹಕ್ಕೆ ತಕ್ಷಣ ಶಾಂತಿಯನ್ನು ನೀಡುತ್ತದೆ. ವಾಕಿಂಗ್ ಅಥವಾ ವರ್ಕೌಟ್ ಸ್ಟ್ರೆಸ್ ಹಾರ್ಮೋನ್ ಕಡಿಮೆ ಮಾಡಿ ಎಂಡಾರ್ಫಿನ್ ಹೆಚ್ಚಾಗುವಂತೆ ನೋಡಿಕೊಳ್ಳುತ್ತದೆ. ಡಿಜಿಟಲ್ ಡಿಟಾಕ್ಸ್, ಸಮಯಗಳ ಫೋನ್, ಸೋಷಿಯಲ್ ಮೀಡಿಯಾಗಳ ವಿರಾಮ. ಪ್ರಾಪರ್ ಸ್ಲೀಪ್, ಏಳರಿಂದ ಎಂಟು ಗಂಟೆ ನಿದ್ರೆ ಮೆದುಳನ್ನು ರೆಸ್ಟ್ ಮಾಡಿಸುತ್ತದೆ. ಟಾಕಿಂಗ್ ಟು ಸಮ್ಒನ್, ಮನಸ್ಸಿನ ಭಾರ ಶೇಕಡ ಐವತ್ತರಷ್ಟು ಕಡಿಮೆಯಾಗುತ್ತದೆ. ರೈಟಿಂಗ್ your thoughts ಚಿಂತೆಯನ್ನು ಹೊರಹಾಕಲು ಸಹಾಯ ಮಾಡುತ್ತದೆ. ಹಾಗೂ ಕೊನೆಯದಾಗಿ ಮೆಡಿಟೇಷನ್ ಅತಿ ಪರಿಣಾಮಕಾರಿ ಸ್ಟ್ರೆಸ್ ನಿವಾರಣಾ ಪದ್ಧತಿಯಾಗಿದೆ. ಸ್ನೇಹಿತರೆ, ಸ್ಟ್ರೆಸ್ ಜೀವನದಲ್ಲೇ ಒಂದು ಭಾಗ. ಆದರೆ ಸ್ಟ್ರೆಸ್ ನಮ್ಮನ್ನು ನಿಯಂತ್ರಿಸಬಾರದು, ನಾವೇ ಸ್ಟ್ರೆಸ್ ಅನ್ನು ನಿಯಂತ್ರಿಸಬೇಕು. ಸ್ಟ್ರೆಸ್ ನಮ್ಮ ದೇಹದ ಶತ್ರು ಅಲ್ಲ, ಅದು ಒಂದು ಎಚ್ಚರಿಕೆಯ ಗಂಟೆ. ನಾವು ಆ ಗಂಟೆಯನ್ನು ನಿಯಂತ್ರಿಸುವುದು ಕಲಿಯಬೇಕು. ವೇಗವಾಗಿ ಓಡುತ್ತಿರುವ ಜೀವನದ ಓಟದಲ್ಲಿ ಕೆಲವೊಮ್ಮೆ ತಡೆದು ನಿಲ್ಲಿ, ಆಳವಾಗಿ ಉಸಿರೆಳೆದು ನೋಡಿ, ನಾವು ಇನ್ನೂ ಜೀವಂತವಾಗಿದ್ದೇವೆ, ಅದು ಸಾಕು. ಜೀವನದುದ್ದಕ್ಕೂ ಒತ್ತಡಗಳು ಇದ್ದೇ ಇರುತ್ತದೆ. ಅವುಗಳನ್ನು ದಾಟುವುದನ್ನು ಕಲಿಯೋಣ, ಅವನ್ನು ಮೆಟ್ಟಿ ನಿಲ್ಲುವುದನ್ನು ಕಲಿಯೋಣ. ಸ್ನೇಹಿತರೆ, ಇಂತಹ ವಿಷಯಗಳನ್ನೇ ನೋಡಿ ನಮ್ಮ ಹಿರಿಯರು ಹೇಳಿರಬೇಕು, ಅತಿಯಾದರೆ ಅಮೃತವು ವಿಷವಾಗುತ್ತದೆ ಎಂದು. ಇದು ಸ್ಟ್ರೆಸ್ನ ವಿಷಯದಲ್ಲೂ ಸಾಬೀತಾಗುತ್ತಿದೆ. ಸ್ಟ್ರೆಸ್ ಒಳ್ಳೆಯದೇ, ಆದರೆ ಅತಿಯಾದರೆ ಅದು ಅಪಾಯಕಾರಿ ಎಂದು. ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೊಂದು ಹೊಸ ವಿಷಯದ ಜೊತೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.